ಚಿನ್ನಸ್ವಾಮಿ ಸ್ಟೇಡಿಯಂನ ಬಳಿ ಕಾಲ್ತುಳಿತ ಆಗಿರೋದಕ್ಕೆ ಈ ಸರ್ಕಾರವೇ ನೇರ ಕಾರಣ. A1 ಇದರಲ್ಲಿ ಸಿಎಂ, A2 ಇದರಲ್ಲಿ DCM, A3 home minister ಇವರನ್ನು ಮಾಡಬೇಕು. ಬೆಂಗಳೂರಿನಲ್ಲಿ ಮಾಜಿ ಸಚಿವ Araga Jnanendra ಕಿಡಿಕಾರಿದ್ದಾರೆ. ಸನ್ಮಾನ ಕಾರ್ಯಕ್ರಮದಲ್ಲಿ ಪ್ರೋಟೋಕಾಲ್ ಇರಲಿಲ್ಲ, ಸೆಲ್ಫಿ ತೆಗೆದುಕೊಳ್ಳೋದ್ರಲ್ಲಿ ಅವರು ಬ್ಯುಸಿ ಆಗಿದ್ರು. ರಾಜೀನಾಮೆ ಕೊಟ್ಟು ಜನರ ಕ್ಷಮೆ ಕೇಳಬೇಕಿತ್ತು. ಬೆಂಗಳೂರಿನಲ್ಲಿ ಮಾಜಿ ಸಚಿವ Araga Jnanendra ವಾಗ್ದಾಳಿ ಮಾಡಿದ್ದಾರೆ. A1 CM, A2 DCM, A3 home minister ಮಾಡಬೇಕು ಅಂತೇಳಿ ಹೇಳಿದ್ದಾರೆ.
ಸರ್ಕಾರವೇ ಕರೆದಿದೆ, ನೀವು ಬನ್ನಿ, ನಾವು ಸೆಲೆಬ್ರೇಷನ್ ಮಾಡ್ತೀವಿ ಅಂತ ಹೇಳಿ. ಇದೊಂದು ದುರಂತ. ಇದು ಈಗ ತಪ್ಸ್ಕೊಂತ ಇದ್ದಾರೆ. ಜನರನ್ನ ನೀವೇ ಕರೆದು ಜನರಿಗೆ ಬಂದೋಬಸ್ತು ರಕ್ಷಣೆ ಕೊಡದೆ ಹೋದ್ರೆ ಅದು ಧ್ವಜ ಹಿಡ್ಕೊಂಡು ರೋಡ್ ಶೋ ಮಾಡ್ತಾ ಇದ್ದೀರಿ ನೀವು. ಜನರನ್ನು ಕೊಂದ್ರಿ ನಿಮ್ಮ ಚಟಕ್ಕಾಗಿ. ನಿಜವಾಗ್ಲೂ ಕೂಡ ಇದು ಬೇಸರ ತರುವಂತ ಸಂಗತಿ. ನೀವು ಮೊದಲು ರಾಜೀನಾಮೆ ಕೊಟ್ಟು ಹೇಳಬೇಕಾಗಿತ್ತು ರಾಜ್ಯದ ಜನಕ್ಕೆ, ನನ್ನ ಆಡಳಿತದಲ್ಲಿ ತಪ್ಪಾಗಿದೆ, ಜನ ಸತ್ತಿದ್ದಾರೆ ಅಂತ ಹೇಳಬೇಕಾಗಿತ್ತು. ನಿಮ್ಗೆ ಯಾವ ಆತ್ಮಗೌರವಗಳು ಇಲ್ಲದೆ ಇರುವಂತಹ ರೀತಿಯಲ್ಲಿ ವರ್ತನೆ ಮಾಡಿದ್ದೀರಿ.
ಅಧಿಕಾರಿಗಳ ಸಸ್ಪೆಂಡ್ ಮಾಡಿರೋದಕ್ಕೂ ಕೂಡ ವ್ಯಾಪಕವಾಗಿ
ಸರ್, ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನನಗೆ ಗೊತ್ತಿದ್ದಾಗೇನೆ ಅಧಿಕಾರಿಗಳು ಹೇಳಿದ್ದಾರೆ, ಸರ್ ನಾಳೆನೆ ಮಾಡೋದು ಅವಶ್ಯಕತೆ ಇಲ್ಲ, ಇನ್ನೊಂದು ದಿವಸ ಮಾಡೋಣ, ನಮಗೆ ಬಂದೋಬಸ್ತ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅಷ್ಟೊಂದು ಮೊದಲಿನ ದಿವಸ ರಾತ್ರಿನೇ ಗೊತ್ತಾಗ್ತಿತ್ತು ನಮಗೆ. ನಮ್ಮ ಹಳ್ಳಿ ಒಂದು ಆಂಬ್ಯುಲೆನ್ಸ್ ಇಡ್ಲಿಲ್ಲ, ಅಲ್ಲಿ ಒಂದು ಫೈರ್ ವ್ಯಾನ್ ಇಡ್ಲಿಲ್ಲ, ಒಂದು 3 KSRP van ಇಟ್ಕೊಂಡು ನೀವು ಮ್ಯಾನೇಜ್ ಮಾಡ್ಲಿಕ್ಕೆ ಹೇಳಿದ್ರೆ ಏನಾಗ್ಬೋದು? ನನಗೆ ಗೊತ್ತಿದ್ದ ಹಾಗೇನೆ ಪೊಲೀಸ್ ಮುಖ್ಯಾಧಿಕಾರಿಗಳು
ಚಿನ್ನಸ್ವಾಮಿ ಸ್ಟೇಡಿಯಂನ ಬಳಿ ಕಾಲ್ತುಳಿತ ಆಗಿರೋದಕ್ಕೆ ಈ ಸರ್ಕಾರವೇ ನೇರ ಕಾರಣ. A1 ಇದರಲ್ಲಿ ಸಿಎಂ, A2 ಇದರಲ್ಲಿ DCM, A3 home minister ಇವರನ್ನು ಮಾಡಬೇಕು. ಬೆಂಗಳೂರಿನಲ್ಲಿ ಮಾಜಿ ಸಚಿವ Araga Jnanendra ಕಿಡಿಕಾರಿದ್ದಾರೆ. ಸನ್ಮಾನ ಕಾರ್ಯಕ್ರಮದಲ್ಲಿ ಪ್ರೋಟೋಕಾಲ್ ಇರಲಿಲ್ಲ, ಸೆಲ್ಫಿ ತೆಗೆದುಕೊಳ್ಳೋದ್ರಲ್ಲಿ ಅವರು ಬ್ಯುಸಿ ಆಗಿದ್ರು. ರಾಜೀನಾಮೆ ಕೊಟ್ಟು ಜನರ ಕ್ಷಮೆ ಕೇಳಬೇಕಿತ್ತು. ಬೆಂಗಳೂರಿನಲ್ಲಿ ಮಾಜಿ ಸಚಿವ Araga Jnanendra ವಾಗ್ದಾಳಿ ಮಾಡಿದ್ದಾರೆ. A1 CM, A2 DCM, A3 home minister ಮಾಡಬೇಕು ಅಂತೇಳಿ ಹೇಳಿದ್ದಾರೆ.
ಸರ್ಕಾರವೇ ಕರೆದಿದೆ, ನೀವು ಬನ್ನಿ, ನಾವು ಸೆಲೆಬ್ರೇಷನ್ ಮಾಡ್ತೀವಿ ಅಂತ ಹೇಳಿ. ಇದೊಂದು ದುರಂತ. ಇದು ಈಗ ತಪ್ಸ್ಕೊಂತ ಇದ್ದಾರೆ. ಜನರನ್ನ ನೀವೇ ಕರೆದು ಜನರಿಗೆ ಬಂದೋಬಸ್ತು ರಕ್ಷಣೆ ಕೊಡದೆ ಹೋದ್ರೆ ಅದು ಧ್ವಜ ಹಿಡ್ಕೊಂಡು ರೋಡ್ ಶೋ ಮಾಡ್ತಾ ಇದ್ದೀರಿ ನೀವು. ಜನರನ್ನು ಕೊಂದ್ರಿ ನಿಮ್ಮ ಚಟಕ್ಕಾಗಿ. ನಿಜವಾಗ್ಲೂ ಕೂಡ ಇದು ಬೇಸರ ತರುವಂತ ಸಂಗತಿ. ನೀವು ಮೊದಲು ರಾಜೀನಾಮೆ ಕೊಟ್ಟು ಹೇಳಬೇಕಾಗಿತ್ತು ರಾಜ್ಯದ ಜನಕ್ಕೆ, ನನ್ನ ಆಡಳಿತದಲ್ಲಿ ತಪ್ಪಾಗಿದೆ, ಜನ ಸತ್ತಿದ್ದಾರೆ ಅಂತ ಹೇಳಬೇಕಾಗಿತ್ತು. ನಿಮ್ಗೆ ಯಾವ ಆತ್ಮಗೌರವಗಳು ಇಲ್ಲದೆ ಇರುವಂತಹ ರೀತಿಯಲ್ಲಿ ವರ್ತನೆ ಮಾಡಿದ್ದೀರಿ.
ಮಾಡಿರೋದಕ್ಕೂ ಕೂಡ ವ್ಯಾಪಕವಾಗಿ
ಸರ್, ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನನಗೆ ಗೊತ್ತಿದ್ದಾಗೇನೆ ಅಧಿಕಾರಿಗಳು ಹೇಳಿದ್ದಾರೆ, ಸರ್ ನಾಳೆನೆ ಮಾಡೋದು ಅವಶ್ಯಕತೆ ಇಲ್ಲ, ಇನ್ನೊಂದು ದಿವಸ ಮಾಡೋಣ, ನಮ್ಗೆ ಬಂದೋಬಸ್ತ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅಷ್ಟೊಂದು ಮೊದಲಿನ ದಿವಸ ರಾತ್ರಿನೇ ಗೊತ್ತಾಗ್ತಿತ್ತು ನಮಗೆ. ನಮ್ಮ ಹಳ್ಳಿ ಒಂದು ಆಂಬ್ಯುಲೆನ್ಸ್ ಇಡ್ಲಿಲ್ಲ, ಅಲ್ಲಿ ಒಂದು ಫೈರ್ ವ್ಯಾನ್ ಇಡ್ಲಿಲ್ಲ, ಒಂದು 3 KSRP van ಇಟ್ಕೊಂಡು ನೀವು ಮ್ಯಾನೇಜ್ ಮಾಡ್ಲಿಕ್ಕೆ ಹೇಳಿದ್ರೆ ಏನಾಗ್ಬೋದು? ನನಗೆ ಗೊತ್ತಿದ್ದ ಹಾಗೇನೆ ಪೊಲೀಸ್ ಮುಖ್ಯಾಧಿಕಾರಿಗಳು
ಚಿನ್ನಸ್ವಾಮಿ ಸ್ಟೇಡಿಯಂನ ಬಳಿ ಕಾಲ್ತುಳಿತ ಆಗಿರೋದಕ್ಕೆ ಈ ಸರ್ಕಾರವೇ ನೇರ ಕಾರಣ. A1 ಇದರಲ್ಲಿ ಸಿಎಂ, A2 ಇದರಲ್ಲಿ DCM, A3 home minister ಇವರನ್ನು ಮಾಡಬೇಕು. ಬೆಂಗಳೂರಿನಲ್ಲಿ ಮಾಜಿ ಸಚಿವ Araga Jnanendra ಕಿಡಿಕಾರಿದ್ದಾರೆ. ಸನ್ಮಾನ ಕಾರ್ಯಕ್ರಮದಲ್ಲಿ ಪ್ರೋಟೋಕಾಲ್ ಇರಲಿಲ್ಲ, ಸೆಲ್ಫಿ ತೆಗೆದುಕೊಳ್ಳುವುದರಲ್ಲಿ ಅವರು ಬ್ಯುಸಿ ಆಗಿದ್ರು. ರಾಜೀನಾಮೆ ಕೊಟ್ಟು ಜನರ ಕ್ಷಮೆ ಕೇಳಬೇಕಿತ್ತು. ಬೆಂಗಳೂರಿನಲ್ಲಿ ಮಾಜಿ ಸಚಿವ Araga Jnanendra ವಾಗ್ದಾಳಿ ಮಾಡಿದ್ದಾರೆ. A1 CM, A2 DCM, A3 home minister ಮಾಡಬೇಕು ಅಂತೇಳಿ ಹೇಳಿದ್ದಾರೆ.
ಸರ್ಕಾರವೇ ಕರೆದಿದೆ, ನೀವು ಬನ್ನಿ ನಾವು ಸೆಲೆಬ್ರೇಷನ್ ಮಾಡ್ತೀವಿ ಅಂತ ಹೇಳಿ. ಇದೊಂದು ದುರಂತ. ಇದು ಈಗ ತಪ್ಸ್ಕೊಂತ ಇದ್ದಾರೆ. ಜನರನ್ನ ನೀವೇ ಕರೆದು ಜನರಿಗೆ ಬಂದೋಬಸ್ತು ರಕ್ಷಣೆ ಕೊಡದೆ ಹೋದ್ರೆ, ಅದು ಧ್ವಜ ಹಿಡ್ಕೊಂಡು ರೋಡ್ ಶೋ ಮಾಡುತ್ತಾ ಇದ್ದೀರಿ ನೀವು, ಜನರನ್ನು ಕೊಂದ್ರಿ ನಿಮ್ಮ ಚಟಕ್ಕಾಗಿ. ನಿಜವಾಗ್ಲೂ ಕೂಡ ಇದು ಬೇಸರ ತರುವಂತ ಸಂಗತಿ. ನೀವು ಮೊದಲು ರಾಜೀನಾಮೆ ಕೊಟ್ಟು ಹೇಳಬೇಕಾಗಿತ್ತು ರಾಜ್ಯದ ಜನಕ್ಕೆ, ನನ್ನ ಆಡಳಿತದಲ್ಲಿ ತಪ್ಪಾಗಿದೆ, ಜನ ಸತ್ತಿದ್ದಾರೆ ಅಂತ ಹೇಳಬೇಕಾಗಿತ್ತು. ನಿಮ್ಗೆ ಯಾವ ಆತ್ಮಗೌರವಗಳು ಇಲ್ಲದೇ ಇರುವಂತಹ ರೀತಿಯಲ್ಲೂ ವರ್ತನೆ ಮಾಡಿದ್ದೀರಿ.
ಅಧಿಕಾರಿಗಳ ಸಸ್ಪೆಂಡ್ ಮಾಡಿರೋದಕ್ಕೂ ಕೂಡ ವ್ಯಾಪಕವಾಗಿ.
ಸರ್, ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನನಗೆ ಗೊತ್ತಿದ್ದಾಗೇನೆ ಅಧಿಕಾರಿಗಳು ಹೇಳಿದ್ದಾರೆ, ಸರ್ ನಾಳೆನೆ ಮಾಡೋದು ಅವಶ್ಯಕತೆ ಇಲ್ಲ, ಇನ್ನೊಂದು ದಿವಸ ಮಾಡೋಣ, ನಮ್ಗೆ ಬಂದೋಬಸ್ತ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅಷ್ಟೊಂದು ಮೊದಲಿನ ದಿವಸ ರಾತ್ರಿನೇ ಗೊತ್ತಾಗ್ತಿತ್ತು ನಮಗೆ. ನಮ್ಮ ಹಳ್ಳಿ ಒಂದು ಆಂಬ್ಯುಲೆನ್ಸ್ ಇಡ್ಲಿಲ್ಲ, ಅಲ್ಲಿ ಒಂದು ಫೈರ್ ವ್ಯಾನ್ ಇಡ್ಲಿಲ್ಲ, ಒಂದು 3 KSRP van ಇಟ್ಕೊಂಡು ನೀವು ಮ್ಯಾನೇಜ್ ಮಾಡ್ಲಿಕ್ಕೆ ಹೇಳಿದ್ರೆ ಏನಾಗ್ಬೋದು? ನನಗೆ ಗೊತ್ತಿದ್ದ ಹಾಗೇನೆ ಪೊಲೀಸ್ ಮುಖ್ಯಾಧಿಕಾರಿಗಳು
ಚಿನ್ನಸ್ವಾಮಿ ಸ್ಟೇಡಿಯಂನ ಬಳಿ ಕಾಲ್ತುಳಿತ ಆಗಿರೋದಕ್ಕೆ ಈ ಸರ್ಕಾರವೇ ನೇರ ಕಾರಣ. A1 ಇದರಲ್ಲಿ ಸಿಎಂ, A2 ಇದರಲ್ಲಿ DCM, A3 home minister ಇವರನ್ನು ಮಾಡಬೇಕು. ಬೆಂಗಳೂರಿನಲ್ಲಿ ಮಾಜಿ ಸಚಿವ Araga Jnanendra ಕಿಡಿಕಾರಿದ್ದಾರೆ. ಸನ್ಮಾನ ಕಾರ್ಯಕ್ರಮದಲ್ಲಿ ಪ್ರೋಟೋಕಾಲ್ ಇರಲಿಲ್ಲ, ಸೆಲ್ಫಿ ತೆಗೆದುಕೊಳ್ಳುವುದರಲ್ಲಿ ಅವರು ಬ್ಯುಸಿ ಆಗಿದ್ರು. ರಾಜೀನಾಮೆ ಕೊಟ್ಟು ಜನರ ಕ್ಷಮೆ ಕೇಳಬೇಕಿತ್ತು. ಬೆಂಗಳೂರಿನಲ್ಲಿ ಮಾಜಿ ಸಚಿವ Araga Jnanendra ವಾಗ್ದಾಳಿ ಮಾಡಿದ್ದಾರೆ. A1 CM, A2 DCM, A3 home minister ಮಾಡಬೇಕು ಅಂತೇಳಿ ಹೇಳಿದ್ದಾರೆ.
ಸರ್ಕಾರವೇ ಕರೆದಿದೆ, ನೀವು ಬನ್ನಿ ನಾವು ಸೆಲೆಬ್ರೇಷನ್ ಮಾಡ್ತೀವಿ ಅಂತ ಹೇಳಿ. ಇದೊಂದು ದುರಂತ. ಇದು ಈಗ ತಪ್ಸ್ಕೊಂತ ಇದ್ದಾರೆ. ಜನರನ್ನ ನೀವೇ ಕರೆದು ಜನರಿಗೆ ಬಂದೋಬಸ್ತು ರಕ್ಷಣೆ ಕೊಡದೆ ಹೋದ್ರೆ, ಅದು ಧ್ವಜ ಹಿಡ್ಕೊಂಡು ರೋಡ್ ಶೋ ಮಾಡುತ್ತಾ ಇದ್ದೀರಿ ನೀವು, ಜನರನ್ನು ಕೊಂದ್ರಿ ನಿಮ್ಮ ಚಟಕ್ಕಾಗಿ. ನಿಜವಾಗ್ಲೂ ಕೂಡ ಇದು ಬೇಸರ ತರುವಂತ ಸಂಗತಿ. ನೀವು ಮೊದಲು ರಾಜೀನಾಮೆ ಕೊಟ್ಟು ಹೇಳಬೇಕಾಗಿತ್ತು ರಾಜ್ಯದ ಜನಕ್ಕೆ, ನನ್ನ ಆಡಳಿತದಲ್ಲಿ ತಪ್ಪಾಗಿದೆ, ಜನ ಸತ್ತಿದ್ದಾರೆ ಅಂತ ಹೇಳಬೇಕಾಗಿತ್ತು. ನಿಮ್ಗೆ ಯಾವ ಆತ್ಮಗೌರವಗಳು ಇಲ್ಲದೇ ಇರುವಂತಹ ರೀತಿಯಲ್ಲಿ ವರ್ತನೆ ಮಾಡಿದ್ದೀರಿ
ಅಧಿಕಾರಿಗಳ ಸಸ್ಪೆಂಡ್ ಮಾಡಿರೋದಕ್ಕೂ ಕೂಡ ವ್ಯಾಪಕವಾಗಿ ಟೀಕೆಗಳು ವ್ಯಕ್ತವಾಗ್ತಾ ಇದೆ.
ಸರ್. ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನನಗೆ ಗೊತ್ತಿದ್ದಾಗೇನೆ ಅಧಿಕಾರಿಗಳು ಹೇಳಿದ್ದಾರೆ, ಸರ್ ನಾಳೆನೆ ಮಾಡೋದು ಅವಶ್ಯಕತೆ ಇಲ್ಲ, ಇನ್ನೊಂದು ದಿವಸ ಮಾಡೋಣ, ನಮ್ಗೆ ಬಂದೋಬಸ್ತ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅಷ್ಟೊಂದು ಮೊದಲಿನ ದಿವಸ ರಾತ್ರಿನೇ ಗೊತ್ತಾಗ್ತಿತ್ತು ನಮಗೆ. ನಮ್ಮ ಹಳ್ಳಿಯಲ್ಲಿ ಒಂದು ಆಂಬ್ಯುಲೆನ್ಸ್ ಇಡ್ಲಿಲ್ಲ, ಅಲ್ಲಿ ಒಂದು ಫೈರ್ ವ್ಯಾನ್ ಇಡ್ಲಿಲ್ಲ, ಒಂದು 3 KSRP van ಇಟ್ಕೊಂಡು ನೀವು ಮ್ಯಾನೇಜ್ ಮಾಡ್ಲಿಕ್ಕೆ ಹೇಳಿದ್ರೆ ಏನಾಗ್ಬೋದು? ನನಗೆ ಗೊತ್ತಿದ್ದ ಹಾಗೇನೆ ಪೊಲೀಸ್ ಮುಖ್ಯಾಧಿಕಾರಿಗಳು
ಚಿನ್ನಸ್ವಾಮಿ ಸ್ಟೇಡಿಯಂನ ಬಳಿ ಕಾಲ್ತುಳಿತ ಆಗಿರೋದಕ್ಕೆ ಈ ಸರ್ಕಾರವೇ ನೇರ ಕಾರಣ. A1 ಇದರಲ್ಲಿ ಸಿಎಂ, A2 ಇದರಲ್ಲಿ DCM, A3 home minister ಇವರನ್ನು ಮಾಡಬೇಕು. ಬೆಂಗಳೂರಿನಲ್ಲಿ ಮಾಜಿ ಸಚಿವ Araga Jnanendra ಕಿಡಿಕಾರಿದ್ದಾರೆ. ಸನ್ಮಾನ ಕಾರ್ಯಕ್ರಮದಲ್ಲಿ ಪ್ರೋಟೋಕಾಲ್ ಇರಲಿಲ್ಲ, ಸೆಲ್ಫಿ ತೆಗೆದುಕೊಳ್ಳುವುದರಲ್ಲಿ ಅವರು ಬ್ಯುಸಿ ಆಗಿದ್ರು. ರಾಜೀನಾಮೆ ಕೊಟ್ಟು ಜನರ ಕ್ಷಮೆ ಕೇಳಬೇಕಿತ್ತು. ಬೆಂಗಳೂರಿನಲ್ಲಿ ಮಾಜಿ ಸಚಿವ Araga Jnanendra ವಾಗ್ದಾಳಿ ಮಾಡಿದ್ದಾರೆ. A1 CM, A2 DCM, A3 home minister ಮಾಡಬೇಕು ಅಂತೇಳಿ ಹೇಳಿದ್ದಾರೆ.
ಸರ್ಕಾರವೇ ಕರೆದಿದೆ, ನೀವು ಬನ್ನಿ ನಾವು ಸೆಲೆಬ್ರೇಷನ್ ಮಾಡ್ತೀವಿ ಅಂತ ಹೇಳಿ. ಇದೊಂದು ದುರಂತ. ಇದು ಈಗ ತಪ್ಸ್ಕೊಂತ ಇದ್ದಾರೆ. ಜನರನ್ನ ನೀವೇ ಕರೆದು ಜನರಿಗೆ ಬಂದೋಬಸ್ತು ರಕ್ಷಣೆ ಕೊಡದೆ ಹೋದ್ರೆ, ಅದು ಧ್ವಜ ಹಿಡ್ಕೊಂಡು ರೋಡ್ ಶೋ ಮಾಡುತ್ತಾ ಇದ್ದೀರಿ ನೀವು, ಜನರನ್ನು ಕೊಂದ್ರಿ ನಿಮ್ಮ ಚಟಕ್ಕಾಗಿ. ನಿಜವಾಗ್ಲೂ ಕೂಡ ಇದು ಬೇಸರ ತರುವಂತ ಸಂಗತಿ. ನೀವು ಮೊದಲು ರಾಜೀನಾಮೆ ಕೊಟ್ಟು ಹೇಳಬೇಕಾಗಿತ್ತು ರಾಜ್ಯದ ಜನಕ್ಕೆ, ನನ್ನ ಆಡಳಿತದಲ್ಲಿ ತಪ್ಪಾಗಿದೆ, ಜನ ಸತ್ತಿದ್ದಾರೆ ಅಂತ ಹೇಳಬೇಕಾಗಿತ್ತು. ನಿಮ್ಗೆ ಯಾವ ಆತ್ಮಗೌರವಗಳು ಇಲ್ಲದೇ ಇರುವಂತಹ ರೀತಿಯಲ್ಲಿ ವರ್ತನೆ ಮಾಡಿದ್ದೀರಿ
ಅಧಿಕಾರಿಗಳ ಸಸ್ಪೆಂಡ್ ಮಾಡಿರೋದಕ್ಕೂ ಕೂಡ ವ್ಯಾಪಕವಾಗಿ ಟೀಕೆಗಳು ವ್ಯಕ್ತವಾಗ್ತಾ ಇದೆ.
ಸರ್. ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನನಗೆ ಗೊತ್ತಿದ್ದಾಗೇನೆ ಅಧಿಕಾರಿಗಳು ಹೇಳಿದ್ದಾರೆ, ಸರ್ ನಾಳೆನೆ ಮಾಡೋದು ಅವಶ್ಯಕತೆ ಇಲ್ಲ, ಇನ್ನೊಂದು ದಿವಸ ಮಾಡೋಣ, ನಮ್ಗೆ ಬಂದೋಬಸ್ತ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅಷ್ಟೊಂದು ಮೊದಲಿನ ದಿವಸ ರಾತ್ರಿನೇ ಗೊತ್ತಾಗ್ತಿತ್ತು ನಮಗೆ. ನಮ್ಮ ಹಳ್ಳಿಯಲ್ಲಿ ಒಂದು ಆಂಬ್ಯುಲೆನ್ಸ್ ಇಡ್ಲಿಲ್ಲ, ಅಲ್ಲಿ ಒಂದು ಫೈರ್ ವ್ಯಾನ್ ಇಡ್ಲಿಲ್ಲ, ಒಂದು 3 KSRP van ಇಟ್ಕೊಂಡು ನೀವು ಮ್ಯಾನೇಜ್ ಮಾಡ್ಲಿಕ್ಕೆ ಹೇಳಿದ್ರೆ ಏನಾಗ್ಬೋದು? ನನಗೆ ಗೊತ್ತಿದ್ದ ಹಾಗೇನೆ ಪೊಲೀಸ್ ಮುಖ್ಯಾಧಿಕಾರಿಗಳು.